ರಿಲೀಸ್ ಆಗಿದೆ. ಆಕ್ಚುಲಿ ನಿನ್ನೆ ಸಂಜೆನೂ ನೋಡಿದ್ವಿ, ಇವತ್ತು ನೋಡಿದ್ವಿ. ಒಂದ್ಸತಿ ನೋಡಿದ ತಕ್ಷಣ ಓಕೆ, ಲೈಕ್ ನೆನ್ನೆ ನೋಡಿದೀವಿ, ಇವತ್ತೇನು ಅನ್ಸಲ್ಲ ಅಂತ ಅನ್ಕೊಂಡಿದ್ವಿ.
ನೀನ್ ಲೋಗ ಕಾಣಕ್ಕಲ್ಲ, ವಾಯ್ಸ್
ಬಟ್ ಇವತ್ ಮತ್ತೆ ನೋಡಿದಾಗ ಎಷ್ಟು ಥ್ರಿಲ್ಲಿಂಗ್ ಇತ್ತು ಅಂದ್ರೆ ಸಖತ್ತಾಗಿತ್ತು.
ಬ್ರೋ, ನೀನ್ ಅಲ್ಲಾಡ್ತಾ
ದಯವಿಟ್ಟು ಎಲ್ಲರೂ ಥಿಯೇಟರ್ ಬನ್ನಿ, ಸಿನಿಮಾ ನೋಡಿ. ಒಂದು ಒಳ್ಳೆ ಹೈ ಕ್ವಾಲಿಟಿ ಸಿನಿಮಾ ನಮ್ ಕನ್ನಡದಲ್ಲಿ ಬಂದಿದೆ. ನಾವು ಸುಮ್ನೆ ಇಂಗ್ಲಿಷ್ ಅಲ್ಲಿ ಹಂಗ್ ಮಾಡ್ತಾರೆ, ಹಿಂದಿಲಿ ಹಂಗ್ ಮಾಡ್ತಾರೆ, ಹಿಂಗ್ ಮಾಡ್ತಾರೆ ಅಂತ ಹೇಳ್ತಾರೆ. ನಮ್ ಕನ್ನಡದಲ್ಲೂ ಕೂಡ ಒಂದು ಒಳ್ಳೆ ಸಿನಿಮಾ ಇದೆ, ಒಳ್ಳೆ ಕಂಟೆಂಟ್ ಇದೆ, ಕಮರ್ಷಿಯಲ್ ಸಿನಿಮಾ. ನೀವ್ ಏನ್ ಬೇಕಾದ್ರೂ ಹೇಳ್ಬೋದು. ನೀವ್ ಬಂದು ಸಿನಿಮಾ ನೋಡಿ, ಆಮೇಲೆ ನೀವೇ ಡಿಸೈಡ್ ಮಾಡಿ ಹೆಂಗಿದೆ ಛೂ ಮಂತರ್ ಅಂತ. ಸೊ ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್.
ಇಡೀ ಸಿನಿಮಾದಲ್ಲಿ ಎಲ್ಲೂ ಡೈಲಾಗ್ ಭಯ ಪಡಿಸಿಲ್ಲ. ಒಂದೇ ಒಂದು ಡೈಲಾಗ್ ಲುಕ್ಕಲ್ಲಿ ಭಯ.
Thank you, thank you. ಭಯ ಆಯ್ತಾ?
ಟಾರ್ಚರ್ ಯಾರು ಕೊಡ್ತಾರೆ sir?
ಯಾ, ನಂದು ಕ್ಯಾರೆಕ್ಟರ್ ಬಗ್ಗೆ ಏನು ಜಾಸ್ತಿ ಹೇಳಲ್ಲ, ನೀವ್ ನೋಡಿ. ಆಯ್ತಾ?
Okay madam, thank you so much madam.
Thank you, thank you.
ಎಲ್ರಿಗೂ ನಮಸ್ಕಾರ. Thank you so much ಎಲ್ಲರೂ ಇಲ್ಲಿ ಇರೋದಕ್ಕೆ. ನಾನು ಫಸ್ಟ್ ಸಿನಿಮಾ ನೋಡಿದ್ದು, ನಿನ್ನೆ ನೋಡೋಕೆ ಆಗಿರಲಿಲ್ಲ. ಬಟ್ ಸಿನಿಮಾ ನೋಡ್ತಾ ನೋಡ್ತಾ ಸಖತ್ ಕನೆಕ್ಟ್ ಆದ್ವಿ ಅಂತ ಹೇಳ್ಬೋದು.
ಲೋಗೋ ಚೂರು ಮುಂದೆ ಇಟ್ಕೊಳ್ಳಿ, ಆಡಿಯೋ ಬರಲ್ಲ.
ನನಗೆ ಸಿನಿಮಾ ಮಾಡಿದ್ರು ಕೂಡ ನನಗೆ ಎಷ್ಟೊಂದು ಟ್ವಿಸ್ಟ್ಸ್ ಅಂಡ್ ಟರ್ನ್ಸ್ ಶಾಕ್ ಕೊಡ್ತು.
Logo down ಮಾಡ್ರು.
ಶರಣ್ ಸರು ಮತ್ತು ನಮ್ದೆಲ್ಲ ಟೀಮ್ ಎಂಟ್ರಿ ಆಗಿರ್ಬೋದು, ಅದೆಲ್ಲ ನನಗೆ ಶೂಟಿಂಗ್ ಟೈಮ್ ನೆನಪಾಗ್ತಾ ಇತ್ತು ಆ್ಯಕ್ಚುಲಿ. ಅದರಲ್ಲೂ climax the highlight of the movie ಅಂತ ಹೇಳ್ಬೋದು.
phone ಚೆನ್ನಾಗಿ
ಅದರಲ್ಲೂ ಆಂಜನೇಯ ಅಂದ್ರೆ ಒಂದು ಪವರ್, ಆಂಜನೇಯ ಅಂದ್ರೆ ಒಂದು ಎಮೋಷನ್ ಎಲ್ರಿಗೂ ಕೂಡ.
ಫೋನ್.
ಆ ಒಂದು ಎಮೋಷನ್ ಇಟ್ಕೊಂಡು ಕ್ಲೈಮ್ಯಾಕ್ಸ್ ಎಂಡ್ ಆಗುವಂಥದ್ದು ಒಂಥರ ವಿಭಿನ್ನವಾದ ಅನುಭವ. ಆ್ಯಂಡ್ ನನ್ನ ಪಾತ್ರನೂ ಮೊದಲನೇದಾಗಿ ಒಂದು ರೀತಿ ವಿಭಿನ್ನವಾಗಿ ಪ್ರಯತ್ನ ಪಟ್ಟಿದ್ದೀನಿ. ಹೋಪ್ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಆ್ಯಂಡ್ ನಮ್ದೊಂದು ನಾಲ್ಕು ಜನದ ಗ್ರೂಪ್ ಏನಿದೆ, ಅದೇನೋ ಒಂದು ಮೋಡಿ ಮಾಡಿದೆ, ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀವಿ.
ದಾರ ಮೋಹನ.
ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಹಬ್ಬ ಬರ್ತಾ ಇದೆ, ಸೊ ಹಬ್ಬಕ್ಕೆ ಸಾಕಷ್ಟು ರಜಾ ಸಿಗ್ತಾ ಇದೆ. ಇಡೀ ಫ್ಯಾಮಿಲಿ ಸಮೇತ ಬಂದು ನೀವು ನೋಡಿದ್ದೀರಾ. ಹಾರರ್ ಸಿನಿಮಾ ಆದ್ರೂ ಕೂಡ ಎಲ್ಲೂ ಕೂಡ ಒಂಥರ ನೋಡೋದಕ್ಕೆ ಆಗಲ್ಲ, ಅಥವಾ ಒಂದು ಏನಂತಾರೆ, ಫ್ಯಾಮಿಲಿ ಕುತ್ಕೊಂಡು ನೋಡೋದಕ್ಕಾಗಲ್ಲ, ಭಯ ಪಡಿಸುತ್ತೆ, ಆದ್ರೆ ಭಯಂಕರವಾಗಿಲ್ಲ. ಸೊ ದಯವಿಟ್ಟು ಕುಟುಂಬ ಸಮೇತರಾಗಿ ಬಂದು ಸಿನಿಮಾ ನೋಡಿ. ಛೂ ಮಂತರ್ ಸಿನಿಮಾನ ನಿಮ್ಮ ಮಡಲಿಗೆ ಹಾಕಿದೀವಿ. ಹಬ್ಬದ ಟೈಮ್ ಬೇರೆ, ಸುಗ್ಗಿ ಏನು ಹಬ್ಬ ಇದು. ಸೊ ದಯವಿಟ್ಟು ಆ ಒಂದು ಸಂಭ್ರಮನ ನಮ್ಮ ಕನ್ನಡ ಚಲನಚಿತ್ರಕ್ಕೆ ಕೊಡಿ. ದಯವಿಟ್ಟು ಛೂ ಮಂತರ್ ಸಿನಿಮಾ ನೋಡಿ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ.
Thank you. Pack up.
ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ತುಂಬಾ ಒಳ್ಳೆ ರೆಸ್ಪಾನ್ಸ್. ನಾನು ಆಕ್ಚುಲಿ ನಿನ್ನೆ ರಾತ್ರಿ ಸಿನಿಮಾ ನೋಡಿದೆ. ಪ್ರೀಮಿಯರ್ ಶೋ ಅಲ್ಲಿ ಎಲ್ಲ ಆಡಿಯನ್ಸ್ ಜೊತೆ, ಪ್ರೆಸ್ ಜೊತೆ ಕೂತ್ಕೊಂಡು ಸಿನಿಮಾ ನೋಡಿದೆ. ರಿಯಾಕ್ಷನ್ಗಳೆಲ್ಲ ಏನ್ ಖುಷಿ ಅಂದ್ರೆ, ನಾವೆಲ್ಲ ಅನ್ಕೊಂಡಿದ್ವಿ ಕಾಮಿಡಿ ಆಗಿರ್ಲಿ, ಹಾರರ್ ಆಗಿರ್ಲಿ, ತುಂಬಾ ವರ್ಕೌಟ್ ಆಗಿದೆ. Sharan ಸರ್ ಅಫ್ಕೋರ್ಸ್ ಎಂಟ್ರಿ, ನಾನೇ ಇದಾಗ್ಬಿಟ್ಟೆ ಅವ್ರ ಎಂಟ್ರಿ ನೋಡ್ಬಿಟ್ಟು. ಎರಡು ಡೈನಮೋ, ಮೋಸ್ಟ್ ಇಂಪಾರ್ಟೆಂಟ್ಲಿ ಡೈನಮೋ. ಎಲ್ಲ ನನ್ನ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಆದ್ಮೇಲೆ I am very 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 happy. ನಂಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಇವಾಗ. ಎಲ್ಲರೂ ಥಿಯೇಟರ್ ಬಂದ್ಬಿಟ್ಟು ಸಿನಿಮಾ ನೋಡಿ, ಯಾಕಂದ್ರೆ this is a theatrical experience cinema movie.
ಇರೋ ಒಂದ್ 2 ನಿಮಿಷ, ಇರೋ ನಿಮಿಷ.
Sound system ಆಗಿರ್ಲಿ, ವಿಜುವಲ್ಸ್ ಆಗಿರ್ಲಿ, ನಿಮ್ಗೆ ಗೂಸ್ ಬಂಪ್ಸ್ ಕೊಡುವಂತ ಮೂಮೆಂಟ್ಸ್ ಆಗಿರ್ಲಿ, ಸಿನಿಮ್ಯಾಟಿಕ್ ಪಕ್ಕಾ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಸಿನಿಮಾ. ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾ ನೋಡಿ. Thank you.
Aditi ma'am ಬಂದ್ಬಿಡಿ ಸೆಂಟ್ರಿಗೆ. ಅದಿತಿ ಮೇಡಮ್.